ಏನು ಕಿರಿಕ್ ಪಾರ್ಟಿ ಥರ ಕಿರಿಕ್ ಮಾಡಿದ್ದೀರಾ ನಿಮ್ಮ ಪಾತ್ರದ ಬಗ್ಗೆ?
ಇಲ್ಲೇನು ಜಾಸ್ತಿ ಕಿರಿಕ್ ಮಾಡೋಕೆ ಹೋಗಿಲ್ಲ. ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. ಫಸ್ಟ್ ಆಫ್ ಆಲ್ ಒಂದಷ್ಟು ಕೂಡ ಸಿನಿಮಾಸ್ ಮತ್ತು ರವಿ ಸರ್ಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ ಇದೊಂದು ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ. ಆ್ಯಂಡ್ ಅಫ್ಕೋರ್ಸ್ ನಮ್ಮ ನಿರ್ದೇಶಕರು Ambareesh sir, thank you sir for giving this opportunity. ಇದರಲ್ಲಿ ಒಂದು ಚಿಕ್ಕ ಪಾತ್ರ ಕೊಕ್ಕರೆ ಅಂತ. ಸೊ ಕೊಕ್ಕರೆಗೆ ಕಾಳು ಎಷ್ಟು ಮುಖ್ಯನೋ ಸೊ ಅಷ್ಟೇ ಆ ಒಂದು ಪಾತ್ರ ನೀವು ನೋಡಿದ್ರೆ ಆ ಕೊಕ್ಕರೆ ಹಿಂಗೂ ಇರುತ್ತಾ ಅಂತ ನಿಮ್ಗೆ ಅರ್ಥ ಆಗುತ್ತೆ. ಜುಲೈ 19 ರಿಲೀಸ್ ಆಗ್ತಾ ಇದೆ. ಸೊ ಎಲ್ಲರೂ ನೋಡಿ ಬಂದು ನಮ್ಮ ಸಿನಿಮಾನ ಹರಸಿ ಹಾರೈಸಿ ಅಂತ ಕೇಳ್ಕೊಂಡು ಇಷ್ಟಪಡ್ತೀನಿ. ಆ್ಯಂಡ್ ಮಾಧ್ಯಮದವರಿಗೆ thank you so much. ತುಂಬ ಜಾಸ್ತಿ ಮಾತಾಡಲ್ಲ, ಅಲ್ಲಿಂದ ನಂಗೆ ಹೊಡಿತಾರೆ ಈಗ. Thank you.
Thank you. ಇನ್ನು ನಮ್ಮ ಪ್ರಶಾಂತ್ ಸಿದ್ದಿ ಅವರು ಕಾಳು ಪಾತ್ರವನ್ನು ಮಾಡಿದ್ದೀರಾ. ನಾವು ಫಸ್ಟ್ ಕೇಳಿದೆ ಡೈರೆಕ್ಟರ್ ಹತ್ರ, ಏನು ಕಾಳು ಹಾಕೋದ ಅಥವಾ ಕೊಕ್ಕರೆಗೆ ಹಾಕೋ ಕಾಳ ಏನು ಅಂತ ಅರ್ಥ ಆಗಿಲ್ಲ. ನೀವೇ ದಯವಿಟ್ಟು ವಿವರಿಸ್ಬೇಕು.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಕುಮಾರಣ್ಣ thanks, Karate ಕುಮಾರಣ್ಣ, ಯಾಕಂದರೆ ಅವರೇ ನನಗೆ ಕರೆದು ಅವಕಾಶ ಕೊಟ್ಟಿರೋರು. ನನಗೆ ಹೊಸ ತಂಡ ಇದು, ಆದರೂ ಕುಮಾರಣ್ಣ ನನ್ನ ಕರೆದ್ರು. ಡೈರೆಕ್ಟ್ರಿಗೆ thank you, producer Ravi sir thank you. ಕಾಳು ಪಾತ್ರ ಒಂಥರ ವಿಭಿನ್ನವಾಗಿದೆ, ಒಳ್ಳೆಯ ಒಂದು ಕ್ಯಾರೆಕ್ಟ್ರು. Ambareesh ಸರು ತುಂಬ ಸೆನ್ಸಿಟಿವ್ ಆಗಿ ಕ್ಯಾರೆಕ್ಟರನ್ನು ಮಾಡಿಸಿದ್ದಾರೆ. ಆಮೇಲೆ ಇದು ಡಾರ್ಕ್ ಶೇಡ್ ಇರುವಂಥ ಸಿನಿಮಾ ಮತ್ತು ಕ್ಯಾರೆಕ್ಟರ್ ಸಹಿತ, ಯಾಕಂದರೆ ಎರಡೂ ಹೋಲುತ್ತೆ, ಒಂದು ಡಾರ್ಕ್ ಕಾಮಿಡಿ ಥರದ ಸಿನಿಮಾ. ಹಾಗಾಗ್ಬಿಟ್ಟು ಬ್ಯೂಟಿಫುಲ್ ಆಗಿ ಸಿನಿಮಾ ಬಂದಿದೆ. Thank you. ಬೇರೆ ಏನಾದ್ರು? Thank you. Not out.
Thank you,
ಆಮೇಲೆ ಇನ್ನೊಂದು, ನಮ್ಮ ಹೀರೋ ಸಾಹೇಬರು ಅವ್ರ ಬಗ್ಗೆ ಮಾತಾಡೋದು ಮರ್ತುಬಿಟ್ಟೆ. ಇಲ್ಲ, ಹೇಳಬೇಕು, ಅದೇ ನಮ್ಮ ಕರ್ತವ್ಯ ಅದು. Prithvi ಅವರು ನನಗಲ್ಲಿ ಶೂಟಿಂಗ್ ಸೆಟ್ಟಿಗೆ ಬಂದ ಮೇಲೆ ಗೊತ್ತಾಗಿತ್ತು ಇವರು ಕಿಂಗ್ಸ್ ಕ್ಲಬ್ ಮಗ ಅಂತ. ನನಗೆ ಗೊತ್ತಿರಲಿಲ್ಲ, ಬಟ್ ಅವ್ರು ಹಂಗೆ ನಡ್ಕೊಂಡಿಲ್ಲ, ಅದು ತುಂಬ ಮುಖ್ಯವಾದ ವಿಷಯ. ಹಾಗಾಗ್ಬಿಟ್ಟು ಅವ್ರಿಗೆ thank you. ಯಾಕಂದರೆ ನಮ್ಗೆ ಆವಾಗವಾಗ ಬಂದಾಗ ಹಾಗಾಗ್ಬಿಟ್ಟು thank you. ಆವಾಗವಾಗ ಬಂದಾಗ ನಮ್ಗೆ ಚೆನ್ನಾಗಿ ನೋಡ್ಕೋತಾರೆ, ಪ್ರೀತಿಯಿಂದ ಮಾತಾಡಿಸ್ತಾರೆ ಅಂತ. ಹಾಗೆ ನನ್ನ ಮಾಧ್ಯಮ ಮಿತ್ರರು ಅನ್ನೋಕ್ಕಿಂತನೂ ಎಲ್ಲ ಮಿತ್ರರಲ್ಲ, ನನ್ನ ಅಣ್ಣಂದಿರುಗಳು ಎಲ್ಲರೂ. ಯಾಕಂದರೆ ನಾನು ಚಿಕ್ಕವನಿರ್ಬೇಕಾದ್ರೆ ಇವರೆಲ್ಲ ದೊಡ್ಡವರು. ಹಾಗಾಗ್ಬಿಟ್ಟು ನಂಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ, ಸಪೋರ್ಟ್ ಮಾಡ್ಕೊಂಡು ಬರ್ತಾ ಇದ್ದಾರೆ ಈಗಲೂ. ಹಾಗಾಗ್ಬಿಟ್ಟು ಆ ಸಪೋರ್ಟ್ ಯಾವಾಗಲೂ ಇರಲಿ ಅಂತ ಕೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ.
thank you, thank you so much.
Thank you.
ಎಲ್ಲ ಮಾಧ್ಯಮದ ನಮಸ್ಕಾರ. ಜುಲೈ 19 ಸಿನಿಮಾ ಥಿಯೇಟ್ರಿಗೆ ಬಂದು ನೋಡಿದ್ರೆ ಅದೇ ಖುಷಿ ನಮಗೆ. ಈ ಪ್ರೊಡಕ್ಷನಿಂದ ಕಿಸ್ಸಿಂದನೂ ಎಲ್ಲರೂ ನಮ್ಗೆ ಸಪೋರ್ಟ್ ಮಾಡ್ಕೊ ಬಂದಿದ್ರಿ. ಎಲ್ಲ ನಮ್ಮ ಬ್ರದರ್ಸ್ ಇವರು, ಶ್ಯಾಮಣ್ಣ, ರವಿ ಅಣ್ಣ ಎಲ್ಲ. ಗುಡ್ ಲಕ್. ನಿಮ್ಗೆ ಏನೇ ನಮ್ಗೆ ಸಪೋರ್ಟ್ ಬೇಕು. Thank you so much.
ಹಾಂ, ಮುಗಿ.
ಎಲ್ಲ ಮಾಧ್ಯಮ ಮಿತ್ರರಿಗೆ ಎಲ್ರಿಗೂ ನಮಸ್ಕಾರ. ನಾನು Ambareesh ಸರ್ ಅಭಿಮಾನಿ, Ambareesh ಅಣ್ಣನ ಅಭಿಮಾನಿ, ಈ Ambareesh ಸರ್ ಅಭಿಮಾನಿ. ಸೊ ಹೋಪಲ್ಲಿ ಒಂದು ಒಳ್ಳೆಯ ಪಾತ್ರ ಕೊಟ್ಟಿದ್ದರು. ಈ ಸಿನಿಮಾಗೆ ನಾನೇ ಸರ್ ನನಗೆ ಒಂದು ಪಾತ್ರ ಬೇಕೇ ಬೇಕು ಅಂದೆ. ನನಗೆ ಸೆಟ್ಟಿಗೆ ಬರೋವರೆಗೂ ನಾನು ಏನು ಹೇಳಿಲ್ಲ, ಗೊತ್ತಿದ್ದು ಕಾನ್ಫಿಡೆನ್ಸ್ ಇತ್ತು ನನಗೆ ಅವ್ರ ಬಗ್ಗೆ. ಬಟ್ ಇಲ್ಲಿ ಪೊಲೀಸ್ ಬೇರೆ ಸಿನಿಮಾಗಳು ಮಾಡಿರ್ಬೋದು, ಇದು Ambareesh ಸರ್ ಸಿನಿಮಾದಲ್ಲಿರೋ ಪೊಲೀಸ್ ಸ್ವಲ್ಪ ಬೇರೆ ಇರುತ್ತೆ. ಸೊ ನೀವು ಅದನ್ನು ತೆರೆ ಮೇಲೆ ನೋಡಬೇಕು, ಯಾಕೆಂದರೆ ಅವರು ಸುಮ್ಮನೆ ಏನು ಸೃಷ್ಟಿ ಮಾಡಲ್ಲ. ಸೊ ಆ್ಯಂಡ್ ಅಜಯ್ ಅವ್ರ ಜೊತೆ ನಾನು ಸ್ಫೂರ್ತಿ ಕಾಲೇಜಲ್ಲಿ ಮಾಡಿದ್ದೆ. ಆಮೇಲೆ ಈ ಕ್ಲಬ್ಬನ್ನೆಲ್ಲ ಹೋದಾಗ ಅನ್ಕೋತಿದ್ದೆ ಮೆಂಬರ್ಶಿಪ್ ಸಿಗುತ್ತೋ ಸಿಗಲ್ವೋ ಅಂತ. ಬಟ್ ಅವ್ರು ಪ್ರೊಡ್ಯೂಸ್ ಮಾಡೋ ಸಿನಿಮಾದಲ್ಲಂತೂ ಮಾಡಿದ್ದೀನಿ. ಯಾಕೆಂದರೆ ಈ ಲಕ್ಷಾಂತರ ರೂಪಾಯಿ ಹಾಕೋದು ಒಂದು ಮೆಂಬರ್ಶಿಪ್ ನಮ್ಮ ಕೈಲಿ ಆಗಲ್ಲ. ಸೊ ಅಟ್ಲೀಸ್ಟ್ ಅವ್ರ ಪ್ರೊಡಕ್ಷನಲ್ಲಿ ವರ್ಕ್ ಮಾಡಿದ್ದೀನಿ. ಕುಮಾರ್ ಸರ್ ಕರೆದು ಚಾನ್ಸ್ ಕೊಟ್ಟಿದ್ದಾರೆ. ಸೊ ಓವರ್ ಆಲ್ ಟೀಮ್ super ಆಗಿದೆ. ಸುಧೀರ್ ಸರ್ ಜೊತೆ ನಿಮಗೆ ಗೊತ್ತು, most spontaneous actor, dialogue king ಅವರು. ಸೊ ಓವರ್ ಆಲ್ ಟೀಮ್ ಚೆನ್ನಾಗಿತ್ತು. ಸೊ ನಾನು Ambareesh ಸರ್ ಜೊತೆ ವರ್ಕ್ ಮಾಡಬೇಕಲ್ಲ, ಸೊ ಹಂಗೆ I very happy. Roll ಚೆನ್ನಾಗಿದೆ ಸಿನಿಮಾದಲ್ಲಿ ನೋಡಿ.
Thank you, thank you so much Ashwin sir, thank you.